ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನಿವಾಗ ಬೇಸಿಗೆ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನಾನಿವಾಗ ತುಂಬಾ ಸುಡು ಸುಡು ಬಿಸಿಲು, ಎಷ್ಟು ಬಿಸಿಲು ಇರುತ್ತೆ ನಿಮಗೆ ಗೊತ್ತಿದೆಯಲ್ಲ, ಬೇಸಿಗೆ ಬಂತು ಅಂದರೆ ಸಾಕು ತುಂಬಾ ಸೆಕೆ, ತುಂಬಾ ಬಿಸಿಲು, ಬರೀ ನೀರು ಕುಡಿಬೇಕು ಅಂತ ಅನಿಸುತ್ತಲ್ಲ. ಅದಕ್ಕೋಸ್ಕರ ನಾನಿವತ್ತು ಆರೋಗ್ಯಕರವಾದದ್ದು ರಾಗಿಯಿಂದ ನಾನಿವತ್ತು ರಾಗಿ ಗಂಜಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಆರೋಗ್ಯಕರವಾದದ್ದು ರಾಗಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ಈ ರೀತಿಯಾಗಿ ನಮ್ಮ ದೇಹಕ್ಕೆ ಎಷ್ಟು ತಂಪು ಕೊಡುತ್ತೆ ಅಂದರೆ ತುಂಬಾ ತಂಪು ಕೊಡುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ನಾನು ಮನೆಯಲ್ಲಿಯೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲಿ ಈ ರೀತಿ ಮಾಡಿ ನೋಡಿ. ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ವಿಡಿಯೋ ಇಷ್ಟ ಆಯ್ತಂದರೆ. ಬನ್ನಿ ಫ್ರೆಂಡ್ಸ್, ಈಗ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ರಾಗಿ ಗಂಜಿ ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು. ಬನ್ನಿ, ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ. ನೋಡ್ಬೋದು ಇವಾಗ ನೀವು, ನಾನು ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಆ ಬೌಲಲ್ಲಿ ನಾನು ಒಂದು ಬೌಲಷ್ಟು ನಾನು ರಾಗಿ ಹಸಿಟ್ಟನ್ನ ನೋಡಿ, ರಾಗಿ ಹಿಟ್ಟನ್ನ ನಾನು ಒಂದು ಎರಡು ಇಟ್ಕೊಂಡಿದ್ದೀನಿ, ಇನ್ನೊಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಎಷ್ಟು ಬೇಕು ಅದು ಅಂದರೆ ಗಂಟಾಗಬಾರ್ದು ಅಂತ ನಾನು ನೀರು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ತೀನಿ. ಇವಾಗ ನಾವು ಒಂದೇ ಸಲ ನೀರು ಕುದಿಯಬೇಕಾದ್ರೆ ಇದು ರಾಗಿ ಹಸಿಟ್ಟು ಹಾಕ್ಬಿಟ್ರೆ ಅದು ಗಂಟು ಗಂಟು ಬರುತ್ತಲ್ಲ, ಅದಕ್ಕೋಸ್ಕರ ಮೊದಲಿಗೆ ನಾವು ಈ ರೀತಿಯಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿಟ್ಕೊಂಡಿರಬೇಕು ಮೊದಲೇ. ನೋಡ್ತಾ ಇದ್ದಿರಲ್ಲ, ನಾನು ಗಂಟು ಇಲ್ದೇದಂಗೆ ಈ ರೀತಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ತುಂಬಾ ಒಳ್ಳೇದಿದು ಹೆಲ್ತಿಗೆ ರಾಗಿ ಗಂಜಿ. ನೋಡ್ಬೋದು ಇವಾಗ ನೀವು ಈ ರೀತಿಯಾಗಿ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ, ನೋಡಿದ್ರಲ್ಲ. ನೆಕ್ಸ್ಟ್ ನೋಡಿ, ನಾನು ಇವಾಗ ಈ ಕಡೆ ಗ್ಯಾಸ್ ಮೇಲೆ ನೀರು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಅದು ನೀರು ಕುದಿ ಬಂದು ಬರಲಿ ಅಂತ ನಾನು ಇಟ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಕುದಿ ಬಂದಿದೆಯಲ್ಲ, ಇವಾಗ ನಾನು ರಾಗಿ ಹಿಟ್ಟನ್ನ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ನಲ್ಲ, ನಾನಿವಾಗ ರಾಗಿ ಹಿಟ್ಟನ್ನ ನಾನು ನೋಡಿ ಇದರೊಳಗೆ ಹಾಕ್ಕೊಂಡಿದ್ದೀನಿ. ನೀರು ಕುದೀತಿದ್ದಲ್ಲ ಅದರೊಳಗೆ ಹಾಕ್ಕೊಂಡು ಇವಾಗ ನಾನು ಗಂಟಿಲ್ದಿದಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ನಾವು ಕೈ ಬಿಡಬಾರ್ದು, ನಾವು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಇದಕ್ಕೆ, ರಾಗಿ ಗಂಜಿ ಮಾಡ್ಕೊಳ್ಳೋದಕ್ಕೆ. ಅದು ಕುದ್ದಂಗೆ ಕುದ್ದಂಗೆ ಸ್ವಲ್ಪ ಗಟ್ಟಿ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಇನ್ನೂ ಸ್ವಲ್ಪ ನಮಗೆ ಕುದಿಬೇಕು. ಅಲ್ಲಿ ತನಕ ನಾನು ನೋಡಿ ಒಂದು ಸ್ವಲ್ಪ ಜೀರಿಗೆನ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಜೀರಿಗೆ ಪೌಡರ್ ತೊಗೊಂಡಿಲ್ಲ, ಜೀರಿಗೆನೇ ನಾನು ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಜಜ್ಕೊಂಡಿದ್ದೀನಿ ಅರ್ಧಂಬರ್ಧ. ಇದು ಪೌಡ್ರ್ ಹಾಕೋದಕ್ಕಿಂತ ಈ ಥರ ಜೀರಿಗೆನೇ ನಾವು ಜಜ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ನಮಗೆ ಕುಡಿಯೋಕ್ಕೆ.
ನೋಡ್ಬೋದು. ಇವಾಗ ನೋಡಿ, ನಾನು ಇದಕ್ಕೆ ಒಂದು ಸ್ವಲ್ಪ ನಾನು ಹಿಂಗೆ ತೊಗೊಳ್ತೀನಿ, ಅಂದರೆ ಹಿಂಗೆ ಹಾಕ್ಕೊಳ್ತೀನಿ. ನಿಮಗೆ ಗೊತ್ತಿದೆಯಲ್ಲ ಹಿಂಗು ನಮಗೆ ಎಷ್ಟು ಒಳ್ಳೆಯದು ಅಂತ, ನಮಗೆ ಜೀರ್ಣ ಆಗುತ್ತೆ. ಏನಾರ ಊಟ ಮಾಡಿಲ್ಲ ಅಂತ ಅಂದರೆ ನಮಗೆ ನೋಡ್ತಿದ್ದೀರಲ್ಲ, ಊಟ ಮಾಡಿದ್ಮೇಲೆ ನಮಗೆ ಎದೆ ಮೇಲೆ ಕೂತಿರುತ್ತಲ್ಲ, ಅವಾಗ ಈ ರೀತಿಯಾಗಿ ನಾವು ಹಿಂಗೆ ಹಾಕ್ಕೊಂಡು ಯೂಸ್ ಮಾಡಿ ಏನಾರ ಕುಡಿದ್ರೆ ತುಂಬಾ ಒಳ್ಳೆಯದು, ಬೇಗನೆ ಜೀರ್ಣಶಕ್ತಿ ಆಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಉಪ್ಪು ತೊಗೊಂಡಿದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ನಾನೀಗ ಇದಕ್ಕೆ ಹಿಂಗೆ ಹಾಕ್ಕೊಂಡಿದ್ನಲ್ಲ, ಸ್ವಲ್ಪ ಗಂಟು ಗಂಟು ಅನಿಸುತ್ತೆ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಎಲ್ಲ ಪರ್ಫೆಕ್ಟಾಗಿ ಕುದಿಯಕ್ಕೆ ಬಂದಿದೆ. ಈಗೆಲ್ಲ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಮಗೆ ಇರಬೇಕು. ಇದು ಕಂಪ್ಲೀಟಾಗಿ ನಮಗೆ ಪೂರ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಇವಾಗ ಪೂರ ತಣ್ಣಗಾಗಲಿ, ಇನ್ನೊಂದೆರಡು ನಿಮಿಷ ಬಿಟ್ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಪೂರ ತಣ್ಣಗಾಗಿದೆ. ನಾನು ನೆಕ್ಸ್ಟ್ ಇನ್ನೊಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಮೊಸರನ್ನ ಮಜ್ಜಿಗೆ ಮಾಡಿಟ್ಕೊಂಡಿದ್ದೆ. ಮಜ್ಜಿಗೆನ ಇದಕ್ಕೆ ನಾನು ಹಾಕ್ಕೊಳ್ತೀನಿ ನೋಡಿ. ಇವಾಗ ರಾಗಿ ಗಂಜಿ ಒಳಗೆ ನಾನು ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಪೂರ್ತಿ ತಣ್ಣಗಾಗಿದೆ ಅದು ರಾಗಿ ಗಂಜಿ. ಇವಾಗ ನಾನು ಅದಕ್ಕೆ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ಥರ ನೀವು ಆರೋಗ್ಯವಾಗದ್ದು ರಾಗಿ ಗಂಜಿ ಒಂದ್ಸಲಿ ಕುಡಿದು ನೋಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ಥರ ಬಿಸಿಲು ಬಿಸಿಲಿಗಂತೂ ತುಂಬ ಒಳ್ಳೇದು. ನೋಡ್ತಾ ಇದ್ದೀರಲ್ಲ ಇವಾಗ ಎಷ್ಟು ಬಿಸಿಲಿದೆ. ಈ ಥರ ಒಂದು ಗ್ಲಾಸ್ ನಾವು ಕುಡಿದು ಬಿಟ್ಟರೆ ತುಂಬಾ ದೇಹಕ್ಕೆ ತಂಪಾಗಿರುತ್ತೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯಕರವಾದದ್ದು ರಾಗಿ ಗಂಜಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. Okay, thank you for the watching.